ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ಇವತ್ತಿನ ವ್ಲಾಗು ತುಂಬ ಇಂಟ್ರೆಸ್ಟ್ ಆಗಿರುವಂತಹ ವಿಡಿಯೋನ ನಾನು ತೊಗೊಂಡು ಬಂದಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ರೆ ತುಂಬಾ ಯೂಸ್ ಆಗುತ್ತೆ. ಸೊ ಹಾಗಾಗಿ ಬನ್ನಿ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ತೋರಿಸ್ತೀನಿ. ಸೊ ಇವಾಗ ನೀವು ಹೊಸದಾಗಿ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿರ್ತೀರಾ, ಸೊ ಅಂಥವರಿಗೆ ಈ ವಿಡಿಯೋ ತುಂಬ ತುಂಬ ಯೂಸ್ಫುಲ್ ಆಗಿರುತ್ತೆ. ಸೊ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ತುಂಬ ಯೂಸ್ ಆಗಿರುವಂತಹ ವಿಡಿಯೋ ತೊಗೊಂಡು ಬಂದಿದ್ದೀನಿ, ಅದಕ್ಕಾಗಿ ಹೇಳ್ತಾ ಇರೋದು. ಕೆಲವೊಂದು ಸೆಟ್ಟಿಂಗ್ಸ್ಗಳನ್ನ ನೀವು ಆನ್ ಮಾಡ್ಕೋಬೇಕಾಗುತ್ತೆ. ಕೆಲವೊಬ್ರು ಮಾಡ್ಕೊಂಡಿರ್ತಾರೆ, ಇನ್ನು ಹೊಸದಾಗಿ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿರ್ತಾರಲ್ಲ, ಸೊ ಅಂಥವ್ರಿಗೆ ಸ್ವಲ್ಪ ಗೊತ್ತಿರೋದಿಲ್ಲ, ಹಾಗಾಗಿ ಅಂಥವ್ರಿಗೆ ಈ ವಿಡಿಯೋ ನಾನು ಮಾಡ್ತಾ ಇರೋದು. ಸೊ ಮೊದಲಿಗೆ ನೀವು ಬನ್ನಿ ಹೇಳ್ಕೊಡ್ತೀನಿ. ಮೊದಲಿಗೆ ನೀವು ಕ್ರೋಮ್ಗೆ ಹೋಗಿ, ಸರಿನಾ? ಅಲ್ಲಿ ನೀವು studio.youtube.com ಅಂತ ನೀವು ಟೈಪ್ ಮಾಡಿಬಿಟ್ಟು ಕ್ಲಿಕ್ ಮಾಡಿ. ಅಲ್ಲಿ ನಿಮಗೆ ಈ ಥರ ಒಂದು ಪಿಕ್ಚರ್ಸ್ ಕಾಣಿಸುತ್ತೆ, ಆಯಿತಾ? ಇಲ್ಲಿ ನೀವು ತೋರಿಸ್ತೀನಿ ರೀ. ಲಾಸ್ಟ್ ಕೆಳಗಡೆ ನಿಮಗೆ ಸೆಟ್ಟಿಂಗ್ ಅನ್ನೋ ಆಪ್ಷನ್ ಕಾಣುತ್ತೆ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡ್ರೆ ಇಲ್ಲಿ ನಿಮಗೆ ಕೆಲವೊಂದು ಆಪ್ಷನ್ಗಳು ತೋರಿಸ್ತಾ ಇದ್ದಾವೆ. ನೀವು ಇಲ್ಲಿ ಚಾನಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ್ರಾ? ಸೊ ಇಲ್ಲಿ ನಿಮಗೆ ಫ್ಯೂಚರ್ ಎಲಿಜಿಬಿಲಿಟಿ ಅಂತ ನಿಮ್ಗೊಂದು ಆಪ್ಷನ್ ಇದೆ, ಸರಿನಾ? ಅದರಲ್ಲಿ ಫಸ್ಟ್ ಒನ್ನು ಎಲಿಜಿಬಲ್ ಅಂತ ತೋರಿಸಿರುತ್ತೆ. ನೀವು ಸೆಕೆಂಡ್ ಒನ್ನು ಥರ್ಡ್ ಒನ್ನು ನೀವೇ ಮಾಡ್ಕೋಬೇಕು. ಇಲ್ಲಿ ಸೆಕೆಂಡ್ ಒನ್ನಲ್ಲಿ ನೀವು ನಿಮ್ಮ ಮೊಬೈಲ್ ನಂಬರ್ನ ವೆರಿಫಿಕೇಶನ್ ಕೊಡಬೇಕಾಗುತ್ತೆ, ಓಕೆನಾ? ಇಲ್ಲಿ ಥರ್ಡ್ ಒನ್ ಇದೆ ಗೊತ್ತಾ, ಅದು ನೀವು ನಿಮ್ಮ ಒಂದು ID ಅಂದರೆ ಆಧಾರ್ ಕಾರ್ಡ್ ಆಗಿರ್ಬೋದು, ಪ್ಯಾನ್ ಕಾರ್ಡ್ ಆಗಿರ್ಬೋದು, ಅಲ್ಲಿ ಆಪ್ಷನ್ ಕೊಟ್ಟಿರ್ತಾರೆ. ಅಲ್ಲಿ ನೀವು ನಿಮ್ಗಿಷ್ಟ, ನೀವು Aadhaar card, ID, PAN card ಕೊಡಬೇಕು ಅಂದರೆ ನೀವು ಕೊಡ್ಬೋದು. ಇಲ್ಲ ಅಂತಂದರೆ ನಿಮ್ಮ ಒಂದು ವಿಡಿಯೋ, ಸರಿನಾ? ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಒಂದು ವಿಡಿಯೋ ತೋರಿಸುತ್ತೆ. ಅದನ್ನು ನೀವು ಮಾಡ್ಬೋದು. ಇಲ್ಲ ಅಂತಂದರೆ ಇನ್ನೂ ಒಂದು ಬಂದ್ಬಿಟ್ಟು ಕ್ಯಾಮ್ರಾ ಆನ್ ಆಗುತ್ತೆ. ನಿಮ್ಮ ಒಂದು ಜಿಮೇಲ್ ಐಡಿಯಲ್ಲಿ ನೋಟಿಫಿಕೇಶನ್ ಬರುತ್ತೆ. ನೀವು ಅದನ್ನು ಕ್ಲಿಕ್ ಮಾಡಿದ್ರೆ ನಿಮ್ಮ ಒಂದು ಜಿಮೇಲ್ ಐಡಿಯಲ್ಲಿ ಒಂದು ನೋಟಿಫಿಕೇಶನ್ ಬರುತ್ತೆ. ಅದ್ರ ಮೇಲೆ ಅಲ್ಲಿ ಜಿಮೇಲ್ ಐಡಿಗೆ ಹೋಗ್ಬಿಟ್ಟು ನೀವು ಕ್ಲಿಕ್ ಮಾಡಿದ್ರೆ ಅಲ್ಲಿ ನಿಮ್ ಒಂದು ಕ್ಯಾಮ್ರಾ ಥರ ಬರುತ್ತೆ. ಸೊ ಅದು ಹೇಳುತ್ತೆ ನಿಮಗೆ ಮೇಲೆ ನೋಡಿ, ಕೆಳಗೆ ನೋಡಿ, ಲೆಫ್ಟ್ ರೈಟ್ ಆ ಥರ ನಿಮಗೆ ತೋರಿಸುತ್ತೆ. ಅದು ಹೆಂಗ್ ಮಾಡುತ್ತೋ ನೀವು ಆ ಥರ ಮಾಡಿದ್ರೆ ಇದು ನಿಮಗೆ ಎಲಿಜಿಬಲ್ ಬರುತ್ತೆ. ಸೊ ನಿಮಗೆ ಅದನ್ನು ನೋಟಿಫಿಕೇಶನ್ ಬರುತ್ತೆ, ನಿಮ್ಮ ಒಂದು ಜಿಮೇಲ್ ಐಡಿಲಿ ನೋಟಿಫಿಕೇಶನ್ ಬರುತ್ತೆ, ಎಲಿಜಿಬಲ್ ಆದಮೇಲೆ ನೋಟಿಫಿಕೇಶನ್ ಬರುತ್ತೆ. ಸೊ ಈ ಥರ ನೀವು ಮಾಡಿದ್ರೆ ನಿಮ್ಮ ಒಂದು ಚಾನಲ್ ಮಾನಿಟೈಸರ್ ಆಗುತ್ತೆ. ಇಲ್ಲ ಅಂತಂದರೆ ನೀವು ಎಷ್ಟೇ 4,000 ಅಲ್ಲ 40,000 ನೀವು ವಾಚ್ ಟೈಮ್ ವಾಚ್ ಅವರ್ ಆದ್ರೂ ಅಥವಾ ಸಬ್ಸ್ಕ್ರೈಬರ್ ಸುಮಾರು ಜನ ಆದ್ರೂ ನಿಮ್ಮ ಒಂದು ಚಾನಲ್ ಮಾನಿಟೈಸರ್ ಆಗೋದಿಲ್ಲ, ಈ ಥರ ಒಂದು ಸೆಟ್ಟಿಂಗ್ ನೀವು ಆನ್ ಮಾಡ್ಕೊಳ್ಳಿಲ್ಲ ಅಂತ ಅಂದರೆ, ಸರಿನಾ? ಸೊ ಮಿಸ್ ಮಾಡಿದ್ರೆ ಈ ಥರ ನೀವು ಮಾಡ್ಕೊಂಡ್ರೆ ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ. ಹಾಗಾಗಿ ಇದು ನನ್ನ ಒಂದು ಹೊಸದಾಗಿ ಚಾನಲ್ನ ಕ್ರಿಯೇಟ್ ಮಾಡಿದ್ದೀನಿ, ನಿಮ್ಗೆ ತೋರಿಸ್ಬೇಕು ಅಂತಾನೆ. ನಂದು ಚಾನಲ್ ಬೇರೆ ಇದೆ. ಸೊ ಇವಾಗ ನೀವು ನೋಡ್ತಾ ಇದ್ರಲ್ಲ, ಅದೇ ನನ್ನ ಚಾನಲ್. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ನಿಮಗೆ ತುಂಬ ಯೂಸ್ಫುಲ್ ಆಗಿರೋಂಥ ವೀಡಿಯೋಗಳನ್ನ ನಾನು ಮಾಡ್ತಾ ಇರ್ತೀನಿ, ಓಕೆನಾ? ಸೊ ಇದಾಯ್ತು. ಇದೆಲ್ಲ ಆದಮೇಲೆ ಇಲ್ಲಿ ಸೇವ್ ಅಂತ ಆಪ್ಷನ್ ಇರುತ್ತೆ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೋದು, ಸರಿನಾ? ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ನಿಮಗೆ ಒಂದು ಪೆನ್ಸಿಲ್ ಥರ ಮಾರ್ಕ್ ಇದೆ. ಸೊ ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ್ಮೇಲೆ ಇಲ್ಲಿ ನೋಡಿ ಎಷ್ಟೊಂದು ಆಪ್ಷನ್ ಬಂದಿದೆ. ಇಲ್ಲಿ ನೇಮ್ ಅಂತ ಕೊಟ್ಟಿದೆ. ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಇದೆ ಅಲ್ವಾ, ಆ ಯೂಟ್ಯೂಬ್ ಚಾನಲ್ ನೇಮ್ನ ನೀವು ಹಾಕೋಬೋದು. ಅದಾದ್ಮೇಲೆ ಹ್ಯಾಂಡಲ್ ಅಂತ ಇದೆ. ಅದೆಲ್ಲ ನೀವು ಯಾರು ಹ್ಯಾಂಡಲ್ ಮಾಡ್ತಿದ್ದೀರೋ ಅಥವಾ ನಿಮ್ದು ಏನು ಕೊಡಬೇಕು, ಹೆಸರು ನಿಮ್ದು ಏನಿರುತ್ತೋ ಅದನ್ನ ನೀವು ಕೊಡ್ಬೋದು. ಇಲ್ಲಿ ನಿಮ್ದು ಡಿಸ್ಕ್ರಿಪ್ಷನ್ ಇದೆ. ನಾನಿಲ್ಲಿ welcome to my YouTube channel ಅಂತ ಏನೋ ಒಂದು ಹಾಕಿದ್ದೀನಿ ನಂದು ಹೊಸ ಯೂಟ್ಯೂಬ್ಗೆ. ಸೊ ನಿಮಗೆ ಡಿಸ್ಕ್ರಿಪ್ಷನ್ ನಿಮ್ಗೆ ಏನನ್ನ ಕೊಡ್ಬೇಕನ್ಸುತ್ತೋ ನೀವು ಅದನ್ನ ನೀವು ಕೊಡ್ಬೋದು. ಅದು ಬಿಟ್ಟು ಲಿಂಕ್ ಅಂತಿದೆ. ನೀವು ಇನ್ಸ್ಟಾಗ್ರಾಮ್ ಲಿಂಕು ಹಾಕ್ಬೋದು, ಯೂಟ್ಯೂಬ್ ಲಿಂಕ್ ಹಾಕ್ಬೋದು. ಸೊ ನೀವು ಯಾವ್ಯಾವ ಆ್ಯಪ್ ಯೂಸ್ ಮಾಡ್ತಾ ಇದ್ದೀರಲ್ವ ಸೋಷಿಯಲ್ ಮೀಡಿಯಾದಲ್ಲಿ, ಸೊ ನೀವು ಇನ್ಸ್ಟಾ, ಫೇಸ್ಬುಕ್ ಆ ಲಿಂಕ್ ನೀವು ಇದ್ರಲ್ಲಿ ಆ್ಯಡ್ ಮಾಡ್ಬೋದು. ನೆಕ್ಸ್ಟು ಇಮೇಲ್ ಅಡ್ರೆಸ್, ಓಕೆನಾ? ಸೊ ಇದೆಲ್ಲ ಆದಮೇಲೆ ನನಗೆ ಗೊತ್ತಿರೋದನ್ನ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ, ಇದರಿಂದ ಯೂಸ್ ಆಗುತ್ತೆ. ಹಾಗಾಗಿ ಸೊ ನೋಡ್ಕೊಂಡ್ ಬಂದ್ರಲ್ಲ ಎಷ್ಟು ನಿಮಗೆ ಈ ಥರ ಇನ್ನೂ ಸುಮಾರದಷ್ಟು ಸೆಟ್ಟಿಂಗ್ಗಳಿದ್ದಾವೆ. ಅದು ಹೇಳ್ತಾ ಹೋದ್ರೆ ತುಂಬ ಲಾಂಗ್ ಆಗುತ್ತೆ ಅಂದ್ಬಿಟ್ಟು ನಾನು ಸ್ವಲ್ಪ ಇಂಪಾರ್ಟೆಂಟ್ ಇರೋ ಅಂತ ಎರಡು ಸೆಟ್ಟಿಂಗ್ ನಾನು ನಿಮ್ಮ ಮುಂದೆ ಹೇಳ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನಾನು ಇದು ಯೂಟ್ಯೂಬ್ದೇ ಅಂತಲ್ಲ, ನಾನು ಇನ್ನೂ ನನಗೆ ಗೊತ್ತಿರೋವಂಥ ಸ್ವಲ್ಪ ಸ್ವಲ್ಪ ನಿಮಗೆ ತಿಳಿಸ್ಕೊಡ್ತೀನಿ, ಯಾಕೆಂದರೆ ನಿಮಗೂ ಯೂಸ್ ಆಗಲಿ ಅಂತ ಅಷ್ಟೇ. ನಾನು ಇನ್ನೂ ವೆರೈಟಿ ವೆರೈಟಿ ವೀಡಿಯೋನ ಮಾಡ್ತಾಯಿದ್ದೀನಿ. ನಾನು ಹೊಸದಾಗಿ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದವಳೆ. ಸೊ ಪರವಾಗಿಲ್ಲ, ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ವ್ಯೂಸ್ ಸ್ವಲ್ಪ ಚೆನ್ನಾಗೇ ಹೋಗ್ತಾ ಇದೆ. ಇವಾಗ ನಾನು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ 10 ಡೇಸ್ ಆಯಿತು ಅನಿಸುತ್ತೆ. ಆದ್ರೂ ನಾನು ಒಂಥರ ಚೆನ್ನಾಗಿ ವೀಡಿಯೋ ಮಾಡಿ ಬಿಡ್ತಾ ಇದ್ದೀನಿ. ಅದರಿಂದ ನನಗೆ ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಗ್ತಾ ಇದೆ, ಒಳ್ಳೆ ವ್ಯೂಸ್ ಕೂಡ ಹೋಗ್ತಾ ಇದೆ. ಹಾಗಾಗಿ ನಾನು ಈ ಸೆಟ್ಟಿಂಗ್ನೆಲ್ಲ ಆನ್ ಮಾಡಿದ್ಮೇಲೆ ನನಗೆ ಒಂಥರ ಒಳ್ಳೆ ವ್ಯೂಸ್ ಬರ್ತಾ ಇರೋದು. ಹಾಗಾಗಿ ಸುಮಾರು ಜನ ಹೊಸ youtuber ಇರ್ತಾರಲ್ವ, ಅಂಥವ್ರಿಗೆ ಈ ವಿಡಿಯೋ ಯೂಸ್ ಆಗಲಿ ಅಂದ್ಬಿಟ್ಟು ನಾನು ಮಾಡ್ತಾ ಇರೋದು. ಸೊ ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನನ್ನ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ನನ್ನ ವ್ಲಾಗು ಯಾವ ಥರ ಮಾಡಬೇಕು, ಯಾವ ಥರ ನಿಮಗೆ ಬೇಕು ಅಂತ ನನಗೆ ಕಮೆಂಟ್ ಮಾಡಿದ್ರೆ ಖಂಡಿತವಾಗಿಯೂ ನಾನು ಆ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ಸೊ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Love you, bye bye.